ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ನಮ್ಮ ಇವತ್ತಿನ ಕತೆ ಬೆಂಗಳೂರಿನಲ್ಲೇ ಇರೋ ಆದ್ರೆ ನಮ್ಮ ಕಣ್ಣಿಗೆ ಕಾಣಿಸದ ಒಂದು ಜಗತ್ತಿನ ಬಗ್ಗೆ. ನಲವತ್ತು ಎಕರೆ ಜಾಗ, ಎತ್ತರದ ಗೋಡೆಗಳು, ಸಾವಿರಾರು ಕೈದಿಗಳು. ಇದು ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲು. ಆದ್ರೆ ರಾಜಕೀಯ, ಕ್ರೈಮ್ ಮತ್ತು ಪವರ್ಫುಲ್ ವ್ಯಕ್ತಿಗಳ ಜಗತ್ತಲ್ಲಿ ಇದಕ್ಕೊಂದು ಬೇರಿಗೆ ಹೆಸರಿದೆ. ಅದೇ ಪರಪ್ಪನ ಅಗ್ರಹಾರ ಬಾರ್ ಅಂಡ್ ರೆಸ್ಟೋರೆಂಟ್. ಹೌದು, ನೀವು ಕೇಳಿದ್ದು ಸರಿಯಾಗಿದೆ. ಇದು ಜೋಕಲ್ಲ, ಇದು ಅಲ್ಲಿನ ಸಿಸ್ಟಮ್. ಅಧಿಕೃತವಾಗಿ ಇದು ಎರಡ್ ಸಾವಿರದ ಇನ್ನೂರು ಕೈದಿಗಳನ್ನ ಇಡೋಕೆ ಕಟ್ಟಿದಂತಹ ಜೈಲು. ಆದ್ರೆ ಅನಧಿಕೃತವಾಗಿ ಇಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಜನರನ್ನ ತುರುಕಲಾಗಿದೆ. ಈ ಜೈಲು ಒಂದು ನರಕ, ಆದ್ರೆ ಕೆಲವರಿಗಲ್ಲ. ಇಲ್ಲಿ ಎರಡು ಜಗತ್ತಿದೆ. ಒಂದು ದುಡ್ಡಿಲ್ಲದ ಸಾಮಾನ್ಯ ಕೈದಿಗಳ ಜಗತ್ತು, ಅವರಿಗೆ ಇದು ನಿಜವಾದ ನರಕ. ಇನ್ನೊಂದು ವಿಐಪಿಗಳ ಜಗತ್ತು, ರಾಜಕಾರಣಿಗಳು, ದೊಡ್ಡ ಬಿಸ್ನೆಸ್ ಮೆನ್ಗಳು, ಸಿನಿಮಾ ಸ್ಟಾರ್ಗಳು. ಇವರಿಗೆ ಇದೊಂದು ಪ್ರೈವೇಟ್ ಕ್ಲಬ್ ಇದ್ದ ಹಾಗೆ. ಅವರಿಗೆ ಈ bar and restaurant twenty four bar seven open ಇರುತ್ತೆ. ಹಾಗಾದ್ರೆ ಈ ವಿಐಪಿ ಮೆನು ಕಾರ್ಡ್ನಲ್ಲಿ ಏನೇನಿದೆ? ಈ ರಾಯಲ್ ಜೈಲು ಜೀವನ ಅಂದ್ರೆ ಏನು? ಬನ್ನಿ, ಪರಪ್ಪನ ಅಗ್ರಹಾರದ ಆ ಎತ್ತರದ ಗೋಡೆಗಳ ಹಿಂದಿನ ಕರಾಳ ಸತ್ಯವನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಬಹಳ ದೊಡ್ಡ ಇತಿಹಾಸ ಇದೆ. ಇಲ್ಲಿನ ವಿಐಪಿ ಗೆಸ್ಟ್ಗಳೇ ಇಲ್ಲಿನ ರೂಲ್ಸ್ ಮತ್ತು ರೇಟ್ ಕಾರ್ಡ್ ನಿರ್ಧರಿಸಿದ್ದು. ಸ್ನೇಹಿತರೆ, ಈ ವಿಐಪಿ ಮ್ಯಾನ್ಯುಯಲ್ ಬರೆದದ್ದೇ ಎರಡ್ ಸಾವಿರದ ಹನ್ನೊಂದರಲ್ಲಿ ಅನ್ಸುತ್ತೆ. ಆಗಿನ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಭ್ರಷ್ಟಾಚಾರ ಆರೋಪದ ಮೇಲೆ ಅರೆಸ್ಟ್ ಆಗ್ತಾರೆ. ಜೈಲಿಗೆ ಹೋದ ಕೆಲವೇ ಗಂಟೆಗಳಲ್ಲಿ ಅವರಿಗೆ ಚೆಸ್ಟ್ ಪೇನ್ ಶುರುವಾಗುತ್ತೆ. ತಕ್ಷಣ ಜೈಲಿನಿಂದ ಹಾಸ್ಪಿಟಲ್ಗೆ ಶಿಫ್ಟ್ ಆಗ್ತಾರೆ. ಒಟ್ಟು ಇಪ್ಪತ್ತೊಂದು ದಿನಗಳ ಜೈಲುವಾಸದಲ್ಲಿ ಅವರು ಹೆಚ್ಚು ದಿನ ಇದ್ದದ್ದು ಜೈಲಿನ ಸೆಲ್ನಲ್ಲಿ ಅಲ್ಲ, ಆಸ್ಪತ್ರೆಯ ಬೆಡ್ ಮೇಲೆ. ಅನಾರೋಗ್ಯದ ಕಾರಣ ಜೈಲಿನಿಂದ ತಪ್ಪಿಸಿಕೊಳ್ಳುವ ಮೊದಲ ಮತ್ತು ಸುಲಭವಾದ ದಾರಿಯಿದು. ಯಡಿಯೂರಪ್ಪನವರು ಬಂದ್ರು ಹೋದ್ರು, ಆದ್ರೆ ಗಣಿಧನಿ ಜನಾರ್ದನ ರೆಡ್ಡಿ ಇವರು ಶಾರ್ಟ್ ಸ್ಟೇ ಗೆಸ್ಟ್ ಅಲ್ಲ, ಇವರು ಲಾಂಗ್ ಸ್ಟೇ ರೆಸಿಡೆಂಟ್. ಬರೋಬ್ಬರಿ ನಲವತ್ತೊಂದು ತಿಂಗಳು ಅಂದ್ರೆ ಸುಮಾರು ಮೂರುವರೆ ವರ್ಷ ಅಲ್ಲೇ ಇದ್ರು. ಇವರ ಕತೆ ಬೇರೆನೇಗಿದೆ. ಇವರಿಗೆ ಜೈಲಿನ ಊಟ ಬೇಕಾಗಿರ್ಲಿಲ್ಲ, ಮನೆಯಿಂದಲೇ ಊಟ ಬರ್ತಿತ್ತು. ಸಾಮಾನ್ಯ ಕೈದಿಗಳಿಗೆ ವಿಸಿಟರ್ಸ್ ಮೀಟ್ ಮಾಡೋಕೆ ಟೈಮ್ ಫಿಕ್ಸ್ ಇರುತ್ತೆ. ಆದ್ರೆ ರೆಡ್ಡಿಯವರಿಗೆ ಅವರ ಸಹಾಯಕರು ಯಾವಾಗ ಬೇಕೋ ಆವಾಗ ಬಂದು ಮೀಟ್ ಮಾಡ್ತಿದ್ರು ಅಂತ ಆರೋಪಗಳಿದ್ವು. ಇವರೊಬ್ಬ ಕೈದಿಯಲ್ಲ, ಅಲ್ಲಿನ ಒಬ್ಬ ಬಾಡಿಗೆದಾರನ ತರಹ ಇದ್ರು ಅಂತ ಬಲ್ಲವರು ಹೇಳ್ತಾರೆ. ಈ ಇಡೀ ಸಿಸ್ಟಮ್ಗೆ ಮೊದಲ ಬಾರಿಗೆ ದೊಡ್ಡ ಪೆಟ್ಟು ಬಿದ್ದದ್ದು ಎರಡ್ ಸಾವಿರದ ಹದಿನೇಳರಲ್ಲಿ. ತಮಿಳುನಾಡು ಮಾಜಿ ಸಿಎಂ ಜಯಲಲಿತಾ ಅವರ ಆಪ್ತೆ ಶಶಿಕಲಾ ಜೈಲಿಗೆ ಬರ್ತಾರೆ. ಅವರು ಸ್ಟ್ಯಾಂಡರ್ಡ್ ವಿಐಪಿ ಸರ್ವಿಸ್ ಎಕ್ಸ್ಪೆಕ್ಟ್ ಮಾಡಿದ್ರು. ಆದ್ರೆ ಅವರು ಎಕ್ಸ್ಪೆಕ್ಟ್ ಮಾಡದ ಒಬ್ಬ ವ್ಯಕ್ತಿ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಅವರೇ ಆಗಿನ ಡಿಐಜಿ ಡಿ ರೂಪಾ ಅವರು. ಡಿ ರೂಪಾ ಸುಮ್ಮನಿರ್ಲಿಲ್ಲ, ಅವರು ಒಂದು ಬಾಂಬ್ ಅನ್ನ ಸಿಡಿಸಿದ್ರು. ಶಶಿಕಲಾಗೆ ರಾಯಲ್ ಟ್ರೀಟ್ಮೆಂಟ್ ಸಿಕ್ತಾಗಿದೆ, ಇದಕ್ಕಾಗಿ ಜೈಲಿನ ಅಧಿಕಾರಿಗಳಿಗೆ ಡಿಜಿಪಿ ರಾವ್ ಅವರಿಗೂ ಸೇರಿ ಎರಡು ಕೋಟಿ ರೂಪಾಯಿ ಲಂಚ ಕೊಟ್ಟಿದ್ದಾರೆ ಅಂತ ಒಂದು ಸ್ಫೋಟಕ ರಿಪೋರ್ಟ್ ಅನ್ನ ಕೊಡ್ತಾರೆ. ಆ ರಿಪೋರ್ಟ್ನಲ್ಲಿ ಏನಿತ್ತು ಗೊತ್ತಾ? ಶಶಿಕಲಾಗೆ ಅಂತಾನೆ ಒಂದು ಪ್ರೈವೇಟ್ ಕಿಚನ್ ಇದೆ. ಶಶಿಕಲಾ ಮತ್ತು ಅವರ ಸಂಬಂಧಿಕರಿಗಾಗಿ ಐದು ಸೆಲ್ಗಳನ್ನ ಖಾಲಿ ಮಾಡಿಸಿ ಅದನ್ನೊಂದು ಪ್ರೈವೇಟ್ ಕಾರಿಡಾರ್ ಮಾಡಲಾಗಿತ್ತು. ಜೈಲಿನ ಬಟ್ಟೆ ಬದಲು ಸ್ವಂತ ಬಟ್ಟೆ ಹಾಕೊಂಡು ಕೈಯಲ್ಲಿ ಶಾಪಿಂಗ್ ಬ್ಯಾಗ್ ತರಹ ಒಂದು ಬ್ಯಾಗ್ ಇಟ್ಕೊಂಡು ಓಡಾಡ್ತಿರುವ ಫೋಟೋಸ್ಗಳು ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ಆದ್ರೆ ಸಿಸ್ಟಮ್ ಸುಮ್ಮನಿರುತ್ತಾ? ಮೊದಲು ಇದೆಲ್ಲ ಸುಳ್ಳು ಅಂತ ಹೇಳಿದ್ರು. ಆಮೇಲೆ ಸತ್ಯ ಬಯಲಿಗೆಳೆದ ಡಿ ರೂಪಾ ಅವರನ್ನ ಒಂದೇ ದಿನದಲ್ಲಿ ಟ್ರಾಫಿಕ್ ಡಿಪಾರ್ಟ್ಮೆಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ರು. ಸತ್ಯ ಹೇಳಿದವರಿಗೆ ಶಿಕ್ಷೆ, ಇದು ಸಿಸ್ಟಮ್ನ ಮೊದಲನೇ ಉತ್ತರವಾಗಿತ್ತು. ಆಮೇಲೆ ತನಿಖೆ ಆಯ್ತು, ವಿನಯ್ ಕುಮಾರ್ ಕಮಿಟಿ ಬಂತು. ಹೌದು, ಡಿ ರೂಪಾ ಹೇಳಿದ್ದೆಲ್ಲ ನಿಜ ಅಂತ ರಿಪೋರ್ಟ್ ಕೊಡ್ತು. ಆಮೇಲೆ ಎಸಿಬಿ ತನಿಖೆ ಅಂತ ಮಾಡ್ತಾರೆ. ಐದು ವರ್ಷದ ನಂತರ ಚಾರ್ಜ್ ಶೀಟ್ ಫೈಲ್ ಆಯ್ತು. ಅಷ್ಟೊತ್ತಿಗೆ ಏನಾಗಿತ್ತು ಗೊತ್ತಾ? ಶಶಿಕಲಾ ಶಿಕ್ಷೆ ಮುಗಿಸಿ ರಿಲೀಸ್ ಆಗಿದ್ರು, ಅಧಿಕಾರಿಗಳು ರಿಟೈರ್ಡ್ ಆಗಿದ್ರು. ಕೇಸ್ ಕ್ಲೋಸ್ ಆಯ್ತು, ಸಿಸ್ಟಮ್ ಮತ್ತೊಮ್ಮೆ ಗೆದ್ದು ಬಿಡ್ತು. ಈಗ ಲೇಟೆಸ್ಟ್ ಸಂಚಿಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ನಟ ದರ್ಶನ್ ಅರೆಸ್ಟ್ ಆಗಿ ಪರಪ್ಪನ ಅಗ್ರಹಾರಕ್ಕೆ ಬರ್ತಾರೆ. ಕೈದಿ number six one zero six. August ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಫೋಟೋ ವೈರಲ್ ಆಗುತ್ತೆ. ದರ್ಶನ್ ಜೈಲಿನ ಸೆಲ್ನಲ್ಲಿ ಇರಲಿಲ್ಲ, ಬದಲಾಗಿ ಹೊರಗಡೆ ಒಂದು ಲಾನ್ನ ಮೇಲೆ ಕೂತು ಕೈಯಲ್ಲಿ ಸಿಗರೇಟ್ ಮತ್ತು ಬೆವರೇಜ್ ಜೊತೆ ಫುಲ್ ರಿಲ್ಯಾಕ್ಸ್ ಮೋಡ್ನಲ್ಲಿ ಇದ್ದಾರೆ. ಅಷ್ಟಕ್ಕೆಲ್ಲ ಜೈಲಿನಿಂದಲೇ ವಿಡಿಯೋ ಕಾಲ್ ಮಾಡ್ತಿದ್ದಾರೆ ಅನ್ನೋ ಆರೋಪ ಕೂಡ ಬಂತು. ಈ ಫೋಟೋ ದೊಡ್ಡ ರಾಜಕೀಯ ಬಿರುಗಾಳಿಗೆನ್ನೇ ಎಬ್ಬಿಸ್ತು. ಬಿಜೆಪಿ ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರದ ಮೇಲೆ ಆರೋಪವನ್ನ ಮಾಡ್ತು. ಇದು ಡಿಕೆ ಶಿವಕುಮಾರ್ ಪ್ರಭಾವ ಅಂತ ಆರೋಪವನ್ನು ಮಾಡಿದ್ರು. ಇದಕ್ಕೆ ಡಿಕೆಶಿ ನಾನು ತಿಹಾರ್ ಜೈಲನ್ನ ನೋಡಿದ್ದೀನಿ, ಪರಪ್ಪನ ಅಗ್ರಹಾರ ನೋಡಿಯೇ ಇಲ್ಲ ಅಂತ ತಿರುಗೇಟನ್ನ ಕೊಟ್ರು. ಆದ್ರೆ ದರ್ಶನ್ ವಿಷಯದಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಈ ಫೋಟೋ ವೈರಲ್ ಆಗಿ ವಿವಾದ ದೊಡ್ಡದಾಗ್ತಿದ್ದಂತೆ ಸಿಸ್ಟಮ್ ಅಲರ್ಟ್ ಆಯ್ತು. ತಕ್ಷಣ ಒಂಬತ್ತು ಜೈಲು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ರು ಮತ್ತು ದರ್ಶನ್ ಅವರನ್ನ ಬೆಂಗಳೂರಿನಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ರು. ಅಲ್ಲಿಗೆ ದರ್ಶನ್ಗೆ ಸಿಗ್ತಿದ್ದ ಬಾರ್ ಅಂಡ್ ರೆಸ್ಟೋರೆಂಟ್ ಸರ್ವಿಸ್ ಬಂದಾಯ್ತು. ಕೆಲವೇ ತಿಂಗಳ ನಂತರ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ದರ್ಶನ್ ಕೋರ್ಟ್ ಮುಂದೆ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಹಾಜರಾಗ್ತಾರೆ. ಆವತ್ತು ಚಾಲೆಂಜಿಂಗ್ ಸ್ಟಾರ್ ಅಕ್ಷರಶಃ ಅತ್ತು ಬಿಟ್ಟಿದ್ರು. ಜಡ್ಜ್, ನಾನು ಒಂದು ತಿಂಗಳಿಂದ ಸೂರ್ಯನ ಬೆಳಕನ್ನೇ ನೋಡಿಲ್ಲ, ನನ್ನ ಕೈಗಳೆಲ್ಲ ಫಂಗಲ್ ಇನ್ಫೆಕ್ಷನ್ ಆಗಿದೆ, ಇಲ್ಲಿನ ಪರಿಸ್ಥಿತಿ ಸಹಿಸಲು ಆಗ್ತಿಲ್ಲ, ದಯವಿಟ್ಟು ತನಗೆ ವಿಷ ಕೊಟ್ಟು ಬಿಡಿ ಅಂತ ಬೇಡ್ಕೊಂಡಿದ್ರು. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೆಂಗಳೂರು ಜೈಲಿನಲ್ಲಿ ರಿಲ್ಯಾಕ್ಸ್ ಮಾಡ್ತಾ ಇದ್ದ ದರ್ಶನ್ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಳ್ಳಾರಿ ಜೈಲಿನಲ್ಲಿ ಫಂಗಲ್ ಇನ್ಫೆಕ್ಷನ್ ಅಂತ ಅಳ್ತಾ ಇದ್ರು. ಇದ್ರ ಅರ್ಥ ಏನು? ವಿಐಪಿ ಸರ್ವಿಸ್ ನಿಂತಾಗ ಆ ಜೈಲಿನ ನಿಜವಾದ ನರಕದ ದರ್ಶನ ಆಗುತ್ತೆ. ಸ್ನೇಹಿತರೆ, ಹಾಗಾದ್ರೆ ಈ ವಿಐಪಿಗಳಿಗೆ ಸಿಗೋ ಮೆನುನಲ್ಲಿ ಏನೇನಿದೆ? Item number one, cell phone.
ಜೈಲಿನಲ್ಲಿ ಜಾಮರ್ ಇದೆ, ಆದ್ರೆ ಅದು ಕೆಲಸ ಮಾಡಲ್ಲ. ದರ್ಶನ್ ವಿಡಿಯೋ ಕಾಲ್ ಆರೋಪ ಒಂದೆಡೆಯಾದ್ರೆ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇನ್ನೂ ಶಾಕಿಂಗ್ ವಿಡಿಯೋಗಳು ಲೀಕ್ ಆದ್ವು. ಕುಖ್ಯಾತ ಸೀರಿಯಲ್ ರೇಪಿಸ್ಟ್ ಉಮೇಶ್ ರೆಡ್ಡಿ ತನ್ನ ಸೆಲ್ನಲ್ಲೇ ಕೂತು ಎರಡು ಸ್ಮಾರ್ಟ್ ಫೋನ್ ಮತ್ತು ಎಲ್ಇಡಿ ಟಿವಿಯನ್ನ ಬಳಸ್ತಾನೆ. ಐಸಿಸ್ ಉಗ್ರ ಸಂಘಟನೆಯ ಜುಹಾದ್ ಹಮೀದ್ ಅವನ ಕೈಯಲ್ಲೂ ಸ್ಮಾರ್ಟ್ ಫೋನ್ ಇದೆ. ಒಬ್ಬ ಜೈಲು ವಾರ್ಡನ್ ತನ್ನ ಅಂಡರ್ ಗಾರ್ಮೆಂಟ್ಸ್ನಲ್ಲಿ ಸೆಲ್ ಫೋನ್ ಇಟ್ಕೊಂಡು ಹೋಗಿ ಸಿಕ್ಕಿ ಬಿದ್ದಿದ್ದ. ಇನ್ನು ಐಟಂ ನಂಬರ್ ಟು, ಎಣ್ಣೆ ಮತ್ತು ದುಡ್ಡು. ಈ ಸಿಸ್ಟಮ್ ನಡೆಯೋಕೆ ಬೇಕಾದ ಇಂಧನಗಳಿವು. ಶಶಿಕಲಾ ಕೇಸ್ನಲ್ಲಿ ಎರಡು ಕೋಟಿ ಲಂಚದ ಆರೋಪ ಕೇಳಿಬಂತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದೇ ಸಾರಿ ಹತ್ತು ಕೆಜಿ ಗಾಂಜಾ ಈ ಜೈಲಿನೊಳಗೆ ಸಿಕ್ಕಿತ್ತು. ಡಿ ರೂಪಾ ಅವರೇ ಇಲ್ಲಿನ ಮೆಡಿಕಲ್ ಸ್ಟಾಫ್ ಡ್ರಗ್ ಸಪ್ಲೈಯನ್ನ ಮಾಡ್ತಿದ್ದಾರೆ ಅಂತ ಆರೋಪವನ್ನು ಮಾಡಿದ್ರು. ಇನ್ನು ಐಟಂ ನಂಬರ್ ತ್ರೀ, ಮಹಿಳೆಯರು. ಇದು ಈ ಜೈಲಿನ ಅತಿ ಕರಾಳ ಭಯಾನಕ ಸತ್ಯ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಲ್ಲಿನ ಮಹಿಳಾ ಕೈದಿಗಳು ಸೇರಿ ಕರ್ನಾಟಕ ಹೈಕೋರ್ಟ್ನ ಚೀಫ್ ಜಸ್ಟಿಸ್ಗೆ ಒಂದು ಪತ್ರವನ್ನ ಬರೀತಾರೆ. ಆ ಪತ್ರದಲ್ಲಿ ಒಂದು ಸ್ಫೋಟಕ ಆರೋಪವಿತ್ತು. ಇಲ್ಲಿನ ಜೈಲು ಅಧಿಕಾರಿಗಳು ಮುನ್ನೂರರಿಂದ ಐದು ನೂರು ರೂಪಾಯಿ ಲಂಚವನ್ನ ತಗೊಂಡು ನಮ್ಮನ್ನ ಪುರುಷ ಕೈದಿಗಳ ಜೊತೆ ದೈಹಿಕ ಸಂಬಂಧ ಬೆಳೆಸಲು ಕಳಿಸ್ತಾರೆ ಅಂತ. ಇದೊಂದು ಸೆಕ್ಸ್ ಸ್ಕ್ಯಾಮ್. ಈ ಸುದ್ದಿ ಹೊರಬಂದಾಗ ರಾಜ್ಯ ಮಾನವ ಹಕ್ಕುಗಳ ಆಯೋಗ ತನಿಖೆಗೆ ಆದೇಶವನ್ನ ಮಾಡ್ತು. ಆಗಿನ ಗೃಹ ಸಚಿವರು ತನಿಖೆಯನ್ನ ಮಾಡ್ತೀವಿ ಅಂದ್ರು. ಆದ್ರೆ ಆಮೇಲೇನಾಯ್ತು? ಆ ತನಿಖೆಯ ರಿಪೋರ್ಟ್ ಎಲ್ಲ ಹೋಯ್ತು? ಆ ಅಧಿಕಾರಿಗಳಿಗೆ ಏನಾಯ್ತು ಯಾರಿಗೂ ಗೊತ್ತಿಲ್ಲ. ಆ ಕೇಸ್ ಸದ್ದಿಲ್ಲದೆ ವ್ಯವಸ್ಥಿತವಾಗಿ ಮುಚ್ಚಿ ಹೋಯ್ತು. ಸ್ನೇಹಿತರೆ, ಇಷ್ಟೆಲ್ಲ ಭ್ರಷ್ಟಾಚಾರ ನಡೆಯೋದಕ್ಕೆ, ಈ ಬಾರ್ ಅಂಡ್ ರೆಸ್ಟೋರೆಂಟ್ ನಡೆಯೋಕೆ ಕಾರಣ ಏನ್ ಗೊತ್ತಾ? ಅವ್ಯವಸ್ಥೆ. ಇದೇ ಇವರ ಬಿಸ್ನೆಸ್ ಮಾಡೆಲ್ ಅಂದ್ರೆ ತಪ್ಪಾಗಲ್ಲ. ನಂಬರ್ಸ್ ನೋಡಿ, ಜೈಲಿನ ಅಧಿಕೃತ ಕೆಪಾಸಿಟಿ ಇರೋದು ಎರಡ್ ಸಾವಿರದ ಇನ್ನೂರು ಕೈದಿಗಳು. ಆದ್ರೆ ಈಗ ಅಲ್ಲಿರೋದು ಐದು ಸಾವಿರಕ್ಕೂ ಹೆಚ್ಚಿನ ಕೈದಿಗಳು. ಬೇಕಾಗಿರುವ ಜೈಲು ಸಿಬ್ಬಂದಿ ಎಂಟುನೂರು, ಆದ್ರೆ ಈಗ ಕೆಲಸ ಮಾಡ್ತಿರೋದು ಕೇವಲ ನಾನೂರು. ಅಂದ್ರೆ ಶೇಕಡ ಐವತ್ತರಷ್ಟು ಸಿಬ್ಬಂದಿ ಕೊರತೆಗಿದೆ. ಮುನ್ನೂರೈವತ್ತು ಕೈದಿಗಳಿರೋ ಒಂದು ದೊಡ್ಡ ಬ್ಯಾರಕ್ಕೆ ಕೇವಲ ಒಬ್ಬ ಗಾರ್ಡ್ ಇರ್ತಾನೆ. ಆ ಒಬ್ಬ ಗಾರ್ಡ್ ಮುನ್ನೂರೈವತ್ತು ಜನರನ್ನ ಹೇಗೆ ಕಂಟ್ರೋಲ್ ಮಾಡಕ್ ಸಾಧ್ಯ ಹೇಳಿ? ಆಗ ಅವನು ಏನ್ ಮಾಡ್ತಾನೆ ಗೊತ್ತಾ? ಅಲ್ಲಿರೋ ವಿ ಐ ಪಿಗಳಿಗೆ ಅಥವಾ ದೊಡ್ಡ ರೌಡಿ ಗ್ಯಾಂಗ್ಗಳಿಗೆ ನೀವು ಸುಮ್ಮನಿದ್ರೆ ಸಾಕು, ನಿಮಗೆ ಬೇಕಾದ್ದು ಸಿಗುತ್ತೆ ಅಂತ ಡೀಲ್ ಮಾಡ್ಕೊಳ್ತಾನೆ. ಈ ಅವ್ಯವಸ್ಥೆ ಮತ್ತು ಸಿಬ್ಬಂದಿ ಕೊರತೆ ಇದೆಯಲ್ಲ, ಇದೇ ಈ ಭ್ರಷ್ಟಾಚಾರದ ಅಡಿಪಾಯ. ಇದೇ ನರಕದಲ್ಲಿ ಮಹಿಳಾ ಕೈದಿಗಳು ಸಹ ಇದ್ದಾರೆ. ಮತ್ತು ಅತ್ಯಂತ ವಿಪರ್ಯಾಸ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯಾವ ಜೈಲಿನಲ್ಲಿ ಸೆಕ್ಸ್ ಸ್ಕ್ಯಾಮ್ ಆರೋಪ ಕೇಳಿ ಬಂದಿತ್ತೋ ಅದೇ ಜೈಲಿನ ಆವರಣದಲ್ಲಿ ಇಂದು ದೇಶವನ್ನೇ ಬೆಚ್ಚಿ ಬೀಳಿಸಿದ ನೂರಾರು ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗಿದ ಆರೋಪ ಹೊತ್ತ ಶಿಕ್ಷೆಗೊಳಗಾದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಕೂಡ ಇದ್ದಾನೆ. ಸ್ನೇಹಿತರೆ, ಪ್ರತಿ ಸಲನೂ ಹೀಗೆ ಆಗುತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸೆಕ್ಸ್ ಸ್ಕ್ಯಾಮ್ ಬಂತು, ಒಂದು ಕಮಿಟಿ ಆಯ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ಡಿ ರೂಪಾ ರಿಪೋರ್ಟ್ ಮಾಡಿದ್ರು, ಇನ್ನೊಂದು ಕಮಿಟಿ ಆಯ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ದರ್ಶನ್ ಫೋಟೋ ಬಂತು, ಒಂಬತ್ತು ಜನ ಸಸ್ಪೆಂಡ್ ಆದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಉಮೇಶ್ ರೆಡ್ಡಿ ವಿಡಿಯೋ ಬಂತು, ಈಗ ಇನ್ನೊಬ್ಬ ಐಪಿಎಸ್ ಅಧಿಕಾರಿಯನ್ನ ಹಾಕಿದ್ದಾರೆ. ಮತ್ತೆ ಒಂದು ಹೈ ಪವರ್ ಕಮಿಟಿ ಮಾಡ್ತೀವಿ ಅಂತ ಗೃಹ ಸಚಿವರು ಹೇಳ್ತಿದ್ದಾರೆ. ಕಮಿಟಿ ಮೇಲೆ ಕಮಿಟಿ, ತನಿಖೆ ಮೇಲೆ ತನಿಖೆ. ಸರ್ಕಾರ Model Prison Act two thousand twenty three ತಂದಿದ್ದೀವಿ ಅಂತ ಹೇಳುತ್ತೆ. ಆದ್ರೆ ಈ ಎಲ್ಲ ಹಗರಣಗಳು ಆಗಿರೋದು ಈ ಹೊಸ ಕಾನೂನು ಬಂದ ಮೇಲೇನೆ. ಸ್ನೇಹಿತರೆ, ಇಲ್ಲಿ ಕಾನೂನು ಪ್ರಾಬ್ಲಮ್ ಅಲ್ಲ, ಅಲ್ಲಿನ ಸಂಸ್ಕೃತಿ ಪ್ರಾಬ್ಲಮ್. ಪ್ರತಿ ಹಗರಣದ ನಂತರ ಕೆಲವರನ್ನ ಸಸ್ಪೆಂಡ್ ಮಾಡ್ತಾರೆ, ಟ್ರಾನ್ಸ್ಫರ್ ಮಾಡ್ತಾರೆ, ಆದ್ರೆ ಸಿಸ್ಟಮ್ ಮಾತ್ರ ಬದಲಾಗೋದೇ ಇಲ್ಲ. ಪರಪ್ಪನ ಅಗ್ರಹಾರದ ಬಾರ್ ಅಂಡ್ ರೆಸ್ಟೋರೆಂಟ್ ಇನ್ನು ಓಪನ್ ಇದೆ. ಬಹುಶಃ ಅಲ್ಲಿ ಬದಲಾಗಿರೋದು ಒಂದೇ, ಅದು ಅಲ್ಲಿನ ರೇಟ್ಗಳು ಮಾತ್ರ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಪರಪ್ಪನ ಅಗ್ರಹಾರದ ಈ ಸಿಸ್ಟಮ್ ಯಾವತ್ತಾದ್ರೂ ಬದಲಾಗುತ್ತಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.